ನಮಸ್ಕಾರ, ನನ್ನ ಹೆಸರು ವಾಣಿ ಗುರುಸ್ವಾಮಿ, ದಾವಣಗೆರೆಯಿಂದ. ಬಸವ ಅಕ್ಯು ಅಕಾಡೆಮಿ ಹೀಲರಾಗಿ ನನಗೆ ಒಂದು ವರ್ಷದಿಂದ ಲಾಸ್ಟ್ ಇಯರು ನಾನು ಟಿ ಎಮ್ ಕೋರ್ಸಿಗೆ ಜಾಯ್ನ್ ಆದೆ. ಅದಕ್ಕೆ ರೀಸನ್ ಬಂದು ನನ್ನ ಬ್ಯಾಕ್ ಪೇನು, ಸ್ಲಿಪ್ ನನಗೆ ಸ್ಲಿಪ್ ಡಿಸ್ಕ್ ಪ್ರಾಬ್ಲಮ್ಮು ಏಳೆಂಟು ವರ್ಷದಿಂದ ಇತ್ತು. ನಾನು ಆದಷ್ಟು ನ್ಯಾಚುರೋಥೆರಪತಿಲೇ ಅದನ್ನು ಸರಿ ಮಾಡ್ತಾ ಬಂದೆ. ಬಟ್ ಆ ಟೈಮಿಗೆ ಅಷ್ಟೇ ಕ್ಯೂರ್ ಆಗ್ತಿತ್ತು, ಮತ್ತು ನನಗೆ ಅದು ರಿಪೀಟ್ ಆಗ್ತಿತ್ತು. ಸ್ವಲ್ಪ ಚಳಿ ಆದರೂ ಸ್ವಲ್ಪ ವ್ಯತ್ಯಾಸ ಆದ್ರೂ ಜರ್ನಿ ಮಾಡಿದರೆ ಅವಾಗೆಲ್ಲ ತುಂಬ ಪ್ರಾಬ್ಲಮ್ ಮತ್ತೆ ಜಾಸ್ತಿ ಆಗ್ತಿತ್ತು ಅದು. ಬಟ್ ಅದ್ರ ಮೇಲೆ ನಾನು ಇದು ಯಾರೋ ಒಂದು ನನಗೆ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದರು. ಅವರು ಟ್ರೀಟ್ಮೆಂಟ್ ನಂಗೆ ಆನ್ಲೈನಲ್ಲೇ ಕೊಟ್ಟರು. ನಂಗೆ ಅವರು ಈ ಥರ ನೋಡಿ ಚೆನ್ನಾಗಿದೆ ಟ್ರೀಟ್ಮೆಂಟ್, ಟಿ ಎಮ್ ಅಂತ ಇದೊಂದು ಕೋರ್ಸು ಇದು ಅಂತ, Accupressure ಇದು ಅಂತ. Accupressure ನಮಗೆ ಗೊತ್ತಿರೋದು ಹ್ಯಾಂಡ್ ರಿಫ್ಲೆಕ್ಸ್ ಮಾತ್ರ ಗೊತ್ತಿತ್ತು. ಯಾಕೆ ನಾನು ರೇಖಿ ಹೀಲರು, ಪಾಸ್ಟ್ ಲೈಫ್ ಥೆರಪಿಸ್ಟು, ಹತ್ತು ವರ್ಷದಿಂದ ನಾನು ಹೀಲಿಂಗ್ ಇದರಿಂದ ನನಗೆ ಹ್ಯಾಂಡ್ ರಿಫ್ಲೆಕ್ಸ್ ಮಾತ್ರ ಗೊತ್ತಿತ್ತು. ಬಟ್ ಮೆರಿಡಿಯನ್ ಲೆವೆಲ್ಲಿಗೆ ಟ್ರೀಟ್ಮೆಂಟ್ ಕೊಡೋದು ನಂಗೆ ಇದು ನಿಜ ಗೊತ್ತಿರಲಿಲ್ಲ. ಇದೊಂದು ಸೀಡಲ್ಲಿ ಹೆಂಗೆ ಇದಾಗುತ್ತೆ ಅಂತ. ಆಮೇಲೆ colortherapy colortherapy class ಮಾಡಿದೆ. ಸೀಡ್ ಥೆರಪಿಲಂತೂ ತುಂಬ ಚೆನ್ನಾಗಿ ರಿಸಲ್ಟ್ ಬರ್ತಾ ಸ್ಟಾರ್ಟ್ ಆಯ್ತು. ನಂಗೆ ಬ್ಯಾಕ್ ಪೇನು ಸೀಡ್ ಥೆರಪಿಲಿ ಕ ಆಲ್ಮೋಸ್ಟ್ ನನಗೆ ರಿಸಲ್ಟ್ ಬರ್ತಾಯಿತ್ತು. ಆಮೇಲೆ ಫುಡ್ಡಲ್ಲಿ ನಮಗೆ ಟಿ ಎಮ್ಮಿಗೆ ಜಾಯ್ನ್ ಆದಮೇಲೆ ನಮ್ಗೆ ಫುಡ್ಡಲ್ಲಿ ಎಷ್ಟು ವ್ಯತ್ಯಾಸ ಮಾಡ್ತಾಯಿದ್ದೀವಿ, ಏನೇನು ನಮಗೆ ಗ ಎಷ್ಟೊಂದು ವಿಷಯಗಳು ಗೊತ್ತಿರದ ವಿಷಯಗಳೆಲ್ಲ ನಮಗೆ ಯಾವ ಟೈಮಲ್ಲಿ ಏನು ತಗೋಬೇಕು, ಏನು ಫುಡ್ ಬೇಕು, ಏನು ತಗೋಬೇಕು ಅಂತ ಅದು ಗೊತ್ತಾ ಗೊತ್ತಾದ್ಮೇಲಂತೂ ನನಗೆ ಇವತ್ತುವರೆಗೂ ನನಗೆ ಒಂದು ವರ್ಷದಿಂದ ರಿಪೀಟ್ ಆಗೇ ಇಲ್ಲ ಅದು ಬ್ಯಾಕ್ ಪೇನ್ ಅನ್ನೋದು. ಅದ್ರ ಮೇಲೆ ನನಗೆ ತುಂಬ ಕಾನ್ಫಿಡೆನ್ಸ್ ಜಾಸ್ತಿ ಆಯಿತು. ಹಾಗೆ ನಾನು ಇದು ಟಿ ಎಮ್ ಕೋರ್ಸ್ ಮಾಡಿ ಸುಮಾರು ಜನಕ್ಕೆ ಟ್ರೀಟ್ಮೆಂಟ್ ಕೊಡ್ತಾಯಿದ್ದೀನಿ. ಒಂದು ಹತ್ತು ಹೆಜ್ಜೆ ಹಾಕಿ ಒಳಗೆ ಬಂದು ಇಲ್ಲಿ ಕೂರೋಕ್ಕಾಗದೇ ಇರೋರೆಲ್ಲ ಹೋಗ್ಬೇಕಾರೆ ಒಂದು ಚ ಅಟ್ಲೀಸ್ಟ್ ಸ್ವಲ್ಪ ಎದ್ದು ಹೋಗಂಗೆ ಆಗ್ತಾರೆ. ಆಮೇಲೆ ಒಂದು ಒಂದೂವರೆ ತಿಂಗಳಲ್ಲಿ ನಾವು ಹೊಲ ಮನೆ ಕೆಲಸ ಮಾಡ್ತಾಯಿದ್ದೀವಿ ಅಂತ ಹೇಳ್ತಾರೆ. ಆಮೇಲೆ ನಾಲ್ಕೈದರಿಂದ ವರ್ಷ ನಾಲ್ಕೈದು ವರ್ಷದಿಂದ ಅವರು ಅಸ್ತಮಾ ಪೇಷಂಟ್ ಹತ್ರ ಮೂರು ಸಿಟ್ಟಿಂಗಲ್ಲೇ ಕ್ಲಿಯರ್ ಆಗಿರೋರು ಇದ್ದಾರೆ. ಒಂದು ಪೇಷಂಟ್ ಬಂದು ಶುಗರು ಬಾಡಿ ಫುಲ್ ಎಷ್ಟು ರ್ಯಾಷಸ್ ಇತ್ತಂದರೆ ಆ ಲೆವೆಲೇ ರ್ಯಾಷಸ್ ಆಗಿತ್ತು ಅವರಿಗೆ, ಶುಗರ್ ಜಾಸ್ತಿಯಾಗಿ. ಅವರು ಅಲೋಪತಿ ಡಾ ಅವ್ರ ಡಾಕ್ಟ್ರ್ ಹೇಳಿದ್ದವರಿಗೆ ಶುಗರ್ ನೀವು ಕಡಿಮೆ ಮಾಡ್ಕೊಂಡ್ರೆ ಮಾತ್ರ ನಿಮಗೆ ಅದು ಸರಿ ಹೋಗುತ್ತೆ, ಇದಕ್ಕೇನು ಟ್ರೀಟ್ಮೆಂಟ್ ಕೊಡಲ್ಲ ಅಂತ. ಬಟ್ ನನ್ನ ಕಡೆ ಬಂದಮೇಲೆ ಅದು ತುಂಬ ಚೆನ್ನಾಗಿ ಮುಖ ಎಲ್ಲ ಸ್ಪ್ರೆಡ್ ಆಗ್ತಿತ್ತು ಅವರಿಗೆ. ಅದು ಅದು ಎಲ್ಲ ಸರಿ ಹೋಯಿತು. ಆಗ ನನಗೆ ಅದು ನನ್ನ ಟ್ರೀಟ್ಮೆಂಟ್ ಕೊಡ್ತಾ ಕೊಡ್ತಾ ನನಗೆ ಇದ್ರ ಬಗ್ಗೆ ಕಾನ್ಫಿಡೆನ್ಸ್ ಜಾಸ್ತಿ ಆಯಿತು. ಇನ್ನೂ ಇಂಟ್ರೆಸ್ಟಿಂದ ಕಲಿತಾ ಹೋದೆ. ಬಟ್ ನಾನು ಸರ್ ಹೇಳಿದಾಗೆಲ್ಲ ನಾವು ಕ್ಲಾಸ್ ಮಾಡಿದಾಗ ನಮ್ಗೆ ಏನು ಅನಿಸ್ತಿರುತ್ತೆ, ಓ ಸರ್ ಆ ಕ್ಲಾಸ್ ಮುಗಿದ ತಕ್ಷಣ ನಾವು ಹಿಂಗೆ ಮಾಡ್ತೀವಿ ಅನ್ಸುತ್ತೆ ಅದ್ರ, ಬಟ್ ಮತ್ತೆ ನೆಕ್ಸ್ಟ್ ಅದು ಮರ್ತೋಗುತ್ತೆ. ಆಮೇಲೆ ರಿಪೀಟ್ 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 ನಾವು ಯಾವಾಗ ವೀಡಿಯೋ ನೋಡ್ತಾ ಹೋಗ್ತೀವಿ ಆವಾಗ ಮಾತ್ರ ನಾವು ಪರ್ಫೆಕ್ಟ್ ಆಗ್ತೀವಿ. ನಾವು ಅಂದ್ಕೊಂಡಷ್ಟು ಸುಲಭನೂ ಇಲ್ಲ ಇದು ವಿದ್ಯೆ. ನಾವೆಷ್ಟು ಪ್ರಾಕ್ಟೀಸ್ ಮಾಡ್ತೀವೋ ಅಷ್ಟು ಈಸಿ ಇದೆ ಮಾತ್ರ. ಕಷ್ಟ ಅಂತಲೂ ಏನಿಲ್ಲ, ಈಸಿ ಅಂತಲೂ ಇಲ್ಲ. ನಾವು ಹೆಂಗೆ ಪ್ರಾಕ್ಟೀಸ್ ಮಾಡ್ತೀವೋ ಅದ್ರ ಮೇಲಿದೆ ಇದು ಟ್ರೀಟ್ಮೆಂಟು. ಹಂಡ್ರೆಡ್ ಪರ್ಸೆಂಟ್ ನನಗೆ ಗೊತ್ತಿದ್ದಂಗೆ ಇದ್ರಲ್ಲಿ ವರ್ಕ್ ಆಗಿರೋದಿದೆ. ಎಲ್ಲ ಒಂದು ಒಂದು ಪೇ ಪೇನಿಂದ ಬಂದಿರ್ತಾರೆ ಅವ್ರುಗಳು. ಆಮೇಲೆ ಅದ್ರ ಚೆನ್ನಾಗಾದ್ಮೇಲೆ ಎರಡು ಮೂರು ಸೆಟ್ಟಿಂಗ್ ಬಂದಾಗ ಅವರ ಅವ್ರು ಹೇಳೋದು ಅವ್ರ ಮುಖದಲ್ಲೇ ತೋರ್ಸೋ ಖುಷಿ ನೋಡಿದ್ರೆ ನಮಗಂತ ಇನ್ನೂ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ. ಇನ್ನೂ ಹೆಚ್ಚೆಚ್ಚು ಕಲಿಬೇಕು, ನಾವು ಇನ್ನೂ ಇದ್ರಾಗ ಆಳವಾಗಿ ಇಳಿಬೇಕು, ತುಂಬ ಇನ್ನೂ ಪ್ರಾಕ್ಟೀಸ್ ಮಾಡ್ತಾನೆ ಇರಬೇಕು ಅಂತ ತುಂಬ ನಮಗೆ ಇಂಟ್ರೆಸ್ಟ್ ಬರ್ತಾ ಹೋಗುತ್ತೆ. ಇದಕ್ಕೆಲ್ಲ ಕಾರಣ Basava Acu Academy Basavaraj sir ಇಷ್ಟು ನೀಟಾಗಿ ಇಷ್ಟು ಡೆಪ್ತಾಗಿ ನಮಗೆ ಅದನ್ನು ಮೆರಿಡಿಯನ್ ಲೆವೆಲಿಂದ ಟ್ರೀಟ್ಮೆಂಟ್ ಕೊಡೋದು ನಿಜ ಗೊತ್ತೇ ಇರಲಿಲ್ಲ ನನಗೆ ಟ್ರೀಟ್ಮೆಂಟ್ ಬಗ್ಗೆ. ಎಷ್ಟು ಖುಷಿ ಆಗುತ್ತೆ ಅಂದರೆ ನಾನೊಬ್ಳು ಹೀಲರಾಗಿ ಇವತ್ತು ಒಂದು ಡಾಕ್ಟ್ರ್ ಲೆವೆಲಿಗೆ ಫೀಲ್ ನಮಗೆ ಸೆಲ್ಫ್ ಆಗುತ್ತೆ ಟ್ರೀಟ್ಮೆಂಟ್ ಕೊಡ್ತಾ ಕೊಡ್ತಾ. ಎಷ್ಟಂದ್ರೆ ಅಷ್ಟು ಖುಷಿ ಪಡ್ತಿದ್ದಾರೆ ಟ್ರೀಟ್ಮೆಂಟ್ ತಗೊಂಡವರೆಲ್ಲ ನಮಗೆ. ಮೇಡಮ್ ನಾವು ಮೆಡಿಸನ್ ತಗೊಂಡು ತಗೊಂಡು ಸಾಕಾಗಿತ್ತು, ಅಲ್ಲೋಗಿ ಬಂದ್ವಿ ಇಲ್ಲೋಗಿ ಬಂದ್ವಿ, ಎಷ್ಟೆಲ್ಲ ಮೆಡಿಸನ್ ತಗೊಂಡಿದ್ದೀವಿ, ಬಟ್ ಇಷ್ಟಿಷ್ಟಕ್ಕೆ ಒಂದು ಇದಕ್ಕೆ ನಿದ್ದೆ ಬರ್ ನಿದ್ದೆಗೆ ಮಾತ್ರ ನಮ್ಮ ಟ್ರೀಟ್ಮೆಂಟ್ ಟಿ ಎಮ್ಮಲ್ಲಿ ಎಷ್ಟೋ ವರ್ಷಗಳಿಂದ ನಿದ್ದೆ ಮಾಡಲಿಲ್ದಾರ ಅವ್ರಿಗೆ ಹೇಳ್ತಾರಲ್ಲ, ಅವಾಗೊಂದು ಖುಷಿ ಆಗುತ್ತೆ. ಎಷ್ಟೋ ವರ್ಷ ಆಗಿತ್ತು ಮೇಡಮ್ ನಿದ್ದೆ ಮಾಡ್ದೆ, ನನಗೆ ಏನು ಒಂದು ಕಲ್ಲರಲ್ಲಿ ಇಷ್ಟು ವರ್ಕ್ ಆಗುತ್ತೆ ಅಂತ ಅವ್ರು ಖುಷಿ ಪಡ್ತಾರಲ್ಲ, ಅದು ನಿಜ. ಇದೆಲ್ಲ ಗ್ರ್ಯಾಟಿಟ್ಯೂಡು ನಮ್ಮ ಬ ಬಸವರಾಜ್ ಸರ್ಗೆ ಸೇರಬೇಕು. Thank you Basava Academy, thank you Basavaraj sir, thank you, thank you.